ನಮಸ್ತೆ ಗೆಳೆಯರೇ, ಎಲ್ಲರಿಗೂ Kannada Infomania YouTube ಚಾನಲ್ಗೆ ಸ್ವಾಗತ. ಮೊದಲಿಗೆ ಸರ್ವರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಮಾತನಾಡಕೊಟ್ಟಿರುವಂಥ ವಿಷಯ ಏನು ಅಂದರೆ, 1 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಮನೆಯನ್ನು 80 ಲಕ್ಷ ರೂಪಾಯಿಗೆ ಹೇಗೆ ಕೊಂಡ್ಕೊಳ್ಳೋದು ಅಂತ. ಇದೇನಪ್ಪ ಇದು, realestate prices ಎಲ್ಲ ಗಗನಕ್ಕೆ ಏರಿದೆ. ಈ ಟೈಮ್ನಲ್ಲಿ 80 ಲಕ್ಷ ರೂಪಾಯಿಗೆ 1 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಪ್ರಾಪರ್ಟಿನ ಕೊಂಡ್ಕೊಳ್ಳೋದ? ಇವನೇನು ತಮಾಷೆ ಮಾಡ್ತಿದ್ದಾನ, ಇಲ್ಲ ಇವನಿಗೇನಾದರೂ ತಲೆ ಕೆಟ್ಟಿದೆಯಾ ಅಂತ ನಿಮ್ಗೆ ಅನಿಸಿರ್ಬೋದು. ಆದರೆ ನೀವು ನಿಜವಾಗಲೂ 1 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಪ್ರಾಪರ್ಟಿನ 80 ಲಕ್ಷ ರೂಪಾಯಿಗೆ ಕೊಂಡ್ಕೋಬೋದು. ಒಂದು, ನೀವು ಕೊಂಡ್ಕೊಳ್ಳುವಂಥ ಪ್ರಾಪರ್ಟಿ ಸೆಲ್ಲರ್ ಅಥವಾ ಮಾರುವ ವ್ಯಕ್ತಿ ತುಂಬ ಅರ್ಜೆಂಟ್ನಲ್ಲಿ ಅದನ್ನು ಮಾರೋ ಹೋಗಬೇಕು ಅನ್ನೋ ಟೈಮ್ನಲ್ಲಿ ನಿಮಗೆ 20 ಲಕ್ಷ discount ಸಿಗ್ಬೋದು. ಇಲ್ಲ ಅಂದರೆ
ನಮಗೆ ಇನ್ನೊಂದು ಆಪ್ಷನ್ ಇದೆ. ಅದು ಯಾವುದು ಅಂದರೆ ಬ್ಯಾಂಕ್ ಹರಾಜು ಪ್ರಕ್ರಿಯೆ ಅಥವಾ bank auction process. ಈ ಪ್ರಕ್ರಿಯೆ ಮುಖಾಂತರ ನಾವು ಯಾವುದೇ ಮನೆ ಅಥವಾ ಯಾವುದೇ ಆಸ್ತಿಯನ್ನು 20ರಿಂದ 30% ಡಿಸ್ಕೌಂಟ್ನಲ್ಲಿ ಪಡೆದುಕೋಬೋದು. ಅದು ಹೇಗೆ ಅಂತ ನಾನು ಮುಂದೆ ನಿಮಗೆ ವಿವರಿಸ್ತಾ ಹೋಗ್ತೀನಿ.
ಈಗ ನಾವು bank auction process ಅಥವಾ ಬ್ಯಾಂಕ್ ಹರಾಜು ಪ್ರಕ್ರಿಯೆ ಬಗ್ಗೆ ತಿಳ್ಕೊಳ್ಳೋಣ. ನಾವು ಮನೆ ಖರೀದಿಸೋದಕ್ಕೋಸ್ಕರ ಅಥವಾ ಮನೆ ನಿರ್ಮಾಣ ಮಾಡೋದಕ್ಕೋಸ್ಕರ ಬ್ಯಾಂಕ್ನಿಂದ ಸಾಲ ಪಡ್ಕೋತೀವಿ. ಆ ಸಾಲಕ್ಕೆ ಪ್ರತಿಯಾಗಿ ನಾವು EMI ಮುಖಾಂತರ ಮರುಪಾವತಿ ಮಾಡ್ತಾ ಹೋಗ್ತೀವಿ. ನಾವೇನಾದರೂ ಮರುಪಾವತಿ ಮಾಡೋದರಲ್ಲಿ ವಿಫಲರಾದಾಗ ಬ್ಯಾಂಕ್ಗೆ ನಮ್ಮ ಮನೆಯನ್ನು ಹರಾಜು ಹಾಕುವಂಥ ಹಕ್ಕನ್ನು ನಾವು ಬರೆದುಕೊಟ್ಟಿರ್ತೀವಿ. ಯೂಶ್ವಲಿ ನಾವು ಹೋಮ್ ಲೋನ್ ತೊಗೊಂಡಾಗ ಎಲ್ಲ ಬ್ಯಾಂಕ್ಸು ಮಾರ್ಟ್ಗೇಜ್ ಡೀಡ್ ಅಂತ ಒಂದು ಬರ್ಸ್ಕೋತಾರೆ. ಮಾರ್ಟ್ಗೇಜ್ ಡೀಡ್ ಏನು ಅಂದರೆ, ನಾವು EMI pay ಮಾಡೋದಕ್ಕೆ ಆಗದೇ ಇದ್ದಂಥ ಕಾಲದಲ್ಲಿ ಬ್ಯಾಂಕ್ಗೆ ನಮ್ಮ ಪ್ರಾಪರ್ಟಿಯನ್ನು ಆಕ್ಷನ್ಗೆ ಹಾಕುವಂಥ ಕಂಪ್ಲೀಟ್ ರೈಟ್ಸ್ನ ನಾವು ಬರೆದುಕೊಟ್ಟಿರ್ತೀವಿ. ಯಾವುದೇ ಬ್ಯಾಂಕ್ ಆಗಲಿ ಸ್ಟ್ರೈಟ್ ಅವೇ ಆಕ್ಷನ್ಗೆ ಹಾಕೋದಿಲ್ಲ. ಅವರು ನಮಗೆ ನೋಟಿಸ್ ಕಳಿಸ್ತಾರೆ. ಆ ನೋಟಿಸಿಗೆ ನಾವು ರಿಪ್ಲೈ ಮಾಡದೇ ಇದ್ದಂಥ ಕಾಲದಲ್ಲಿ ನಮ್ಮ ಪ್ರಾಪರ್ಟಿನ ಆಕ್ಷನ್ಗೆ ಹಾಕ್ತಾರೆ. ಈ ಆಕ್ಷನ್ ಪ್ರೋಸೆಸ್ನಲ್ಲಿ ಏನಾಗುತ್ತೆ ಅಂದರೆ, ಆಕ್ಷನ್ ಪ್ರಾಪರ್ಟಿಗೆ ಒಂದು ಬೇಸ್ ಪ್ರೈಸ್ ಅಥವಾ ಮೂಲ ಬೆಲೆ ಅನ್ನೋದನ್ನು ಫಿಕ್ಸ್ ಮಾಡಿರ್ತಾರೆ. ಯಾರೇ ಇದರಲ್ಲಿ ಪಾರ್ಟಿಸಿಪೇಟ್ ಅಥವಾ ಭಾಗವಹಿಸಬೇಕು ಅಂದರೆ ಆ ಮೂಲ ಬೆಲೆಗಿಂತ ಹೆಚ್ಚಿನ ಬೆಲೆಯನ್ನು ನಿಗದಿಪಡಿಸ್ತಾ ಹೋಗಬೇಕಾಗತ್ತೆ. ಆ ಮೂಲ ಬೆಲೆಗಿಂತ ಹೆಚ್ಚಿನ ಬೆಲೆಯಲ್ಲಿ ಅದು ಇನ್ಕ್ರಿಮೆಂಟ್ ಆಗ್ತಾ ಹೋಗುತ್ತೆ. ಫೈನಲಿ ಅದೊಂದು ಸ್ಟೇಜ್ಗೆ ಹೋದಾಗ ನಿಂತ್ಕೊಳ್ಳುತ್ತೆ. ಆ ಫೈನಲ್ ಪ್ರೈಸ್ ಯಾರು ಬಿಡ್ ಮಾಡಿರ್ತಾರೆ ಅವರನ್ನು ಆಕ್ಷನ್ ವಿನ್ನರ್ ಅಂತ ಡಿಕ್ಲೇರ್ ಮಾಡ್ತಾರೆ. ಅವ್ರಿಗೆ ಆ ಆಸ್ತಿ ದೊರೆಯುತ್ತೆ.
ಮುಂದೆ ನಾವು ಆಕ್ಷನ್ ಪ್ರಾಪರ್ಟಿ ಅಥವಾ ಹರಾಜು ಆಸ್ತಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಬ್ಯಾಂಕ್ಗಳು ಸಾಮಾನ್ಯವಾಗಿ SARFAESI Act rules and regulations ಪ್ರಕಾರ ಹರಾಜು ಪ್ರಕ್ರಿಯೆಯನ್ನು ಮಾಡ್ತಾರೆ. ಈ SARFAESI Act rules and regulations ಅಥವಾ ಪ್ರೊಸೀಜರ್ ಅಂಡರ್ ಯಾವ ಥರ ನಿಬಂಧನೆಗಳು ಬರುತ್ತೆ ಅಂದರೆ, ಯಾರೇ ಬಾರೋಯರ್ ಅಥವಾ ಸಾಲಗಾರನು ಸಾಲನ ಮರುಪಾವತಿ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಸಾಲಗಾರ ಅಥವಾ ಲೆಂಡರ್ ಆ ಪ್ರಾಪರ್ಟಿನ ಆಕ್ಷನ್ ಅಥವಾ ಹರಾಜು ಹಾಕೋದಕ್ಕೆ ಎಲ್ಲ ಹಕ್ಕನ್ನು ಪಡ್ಕೊಂಡಿರ್ತಾನೆ. ಈಗ ನಾವು ಬ್ಯಾಂಕ್ಗಳು ಪ್ರಾಪರ್ಟಿಗಳನ್ನ ಏಕೆ ಹರಾಜಿಗೆ ಹಾಕ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಾನು ಮೊದಲೇ ಹೇಳ್ದಂಗೆ ಬ್ಯಾಂಕ್ಗಳ ಯಾವುದೇ ಪ್ರಾಪರ್ಟಿನ ಸ್ಟ್ರೈಟ್ ಅವೇ ಹರಾಜಿಗೆ ಹಾಕೋದಿಲ್ಲ. ಯಾವುದೇ ಸಮಯದಲ್ಲಿ ಸಾಲ ಪಡೆದುಕೊಂಡವರು 3 EMIಗಳನ್ನ ಸತತವಾಗಿ ಪೇ ಮಾಡೋದಕ್ಕೆ ವಿಫಲರಾದಾಗ ಬ್ಯಾಂಕ್ಗಳು ಹರಾಜು ಪ್ರಕ್ರಿಯೆನ ಶುರು ಮಾಡ್ತವೆ. ಈ ಹರಾಜು ಪ್ರಕ್ರಿಯೆ ಶುರು ಮಾಡೋದಕ್ಕಿಂತ ಮುಂಚೆ ಬ್ಯಾಂಕ್ಗಳು ಸಾಲ ಪಡೆದುಕೊಂಡವರಿಗೆ ನೋಟಿಸ್ ಕಳಿಸ್ತಾರೆ. ಈ ಸಾಲ ಪಡೆದುಕೊಂಡವರು ಆ ನೋಟಿಸ್ಗೆ 60 ದಿನಗಳ ಒಳಗೆ ರೆಸ್ಪಾಂಡ್ ಮಾಡಬೇಕಾಗತ್ತೆ. ಸಪೋಸ್ ಅವರು 60 ದಿನಗಳ ಒಳಗೆ ಇನ್ಸ್ಟಾಲ್ಮೆಂಟ್ನಲ್ಲಿ EMI pay ಮಾಡಿದಾಗ ಬ್ಯಾಂಕ್ ಹರಾಜು ಪ್ರಕ್ರಿಯೆ ನಿಷೇಧವಾಗುತ್ತೆ ಅಥವಾ ಕ್ಯಾನ್ಸಲ್ ಆಗುತ್ತೆ. ಕೆಲವೊಂದು ಸಾರಿ ಸಾಲ ಪಡೆದುಕೊಂಡವರು ಸಾಲನ ಮರುಪಾವತಿ ಮಾಡೋದಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ 60 ದಿನಗಳ ಒಳಗೆ ಅವರು ಬ್ಯಾಂಕ್ಗೆ ರೆಸ್ಪಾಂಡ್ ಮಾಡಬೇಕಾಗತ್ತೆ. ಆ ರೆಸ್ಪಾನ್ಸ್ ಬ್ಯಾಂಕ್ಗೆ ತೃಪ್ತಿಕರ ಅನ್ನಿಸಿದ್ರೆ ಮಾತ್ರ ಹರಾಜು ಪ್ರಕ್ರಿಯೆನ ನಿಲ್ಲಿಸ್ತಾರೆ. ಇಲ್ಲ ಅಂದರೆ ಹರಾಜು ಪ್ರಕ್ರಿಯೆ ಯಥಾಸ್ಥಿತಿಯಲ್ಲಿ ನಡೆಯುತ್ತೆ. ಈ 60 ದಿನಗಳ ನೋಟಿಸ್ ಪೀರಿಯಡ್ ಏನಿದೆಯಲ್ಲ, ಅದಾದ ಮೇಲೆ ಬ್ಯಾಂಕ್ಗಳು ಮತ್ತೆ 30 ದಿನಗಳು ಕಾದು ಆಮೇಲೆ ಹರಾಜು ಪ್ರಕ್ರಿಯೆಯನ್ನು ನಡೆಸ್ತಾರೆ. ನಾವು ಈಗ when to buy an auction property ಅಥವಾ ಹರಾಜಿಗೆ ಇರುವಂಥ ಆಸ್ತಿಯನ್ನು ಯಾವಾಗ ಖರೀದಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನಮಗೆ ಯಾವುದೇ ಪ್ರಾಪರ್ಟಿ ಮಾರ್ಕೆಟ್ ಬೆಲೆ ಅಥವಾ ಮಾರ್ಕೆಟ್ ಪ್ರೈಸ್ಗಿಂತ 20ರಿಂದ 30% ಕಮ್ಮಿಗೆ ಆಕ್ಷನ್ನಲ್ಲಿ ಸಿಗ್ತಾ ಇದೆ ಅಂದಾಗ ಅಂಥ ಆಕ್ಷನ್ ಪ್ರೋಸೆಸ್ನಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಒಂದು ಮನೆಯ ಬೆಲೆ 1 ಕೋಟಿ ಇದೆ ಅಂತ ತಿಳ್ಕೊಳ್ಳೋಣ. ಅದು ಮಾರ್ಕೆಟ್ ಬೆಲೆ. ಆ ಮನೆ ನಮಗೆ 70ರಿಂದ 75 ಲಕ್ಷಕ್ಕೆ ಬ್ಯಾಂಕ್ ಆಕ್ಷನ್ನಲ್ಲಿ ಸಿಗ್ತಾ ಇದೆ ಅಂತ ಗೊತ್ತಾದಾಗ ನಾವು ಆ ಬ್ಯಾಂಕ್ ಆಕ್ಷನ್ ಪ್ರೋಸೆಸ್ನಲ್ಲಿ ಭಾಗವಹಿಸ್ಬೋದು.
ಮುಂದೆ ನಾವು ಬ್ಯಾಂಕ್ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸೋದಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಅದು ಯಾವ್ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ inspect the physical condition of the property. At present property ಯಾವ ಕಂಡೀಷನಲ್ಲಿದೆ, ಯಾವ ಮೆಟೀರಿಯಲ್ ಹಾಕಿ ಆ ಮನೆಯನ್ನು ಕಟ್ಟಿದ್ದಾರೆ ಅಥವಾ ಆ ಮನೆಯ ಏಜ್ ಎಷ್ಟಾಗಿದೆ, ಇದನ್ನು ತಿಳ್ಕೊಳ್ಳಿ. ಇದು ಮನೆಯ ವಿಷಯವಾಗಿ. ಇನ್ ಕೇಸ್ ನೀವೇನಾದರೂ ಒಂದು ಭೂಮಿ ಖರೀದಿಸ್ತಿದ್ದೀರಾ ಅಂದರೆ ಆ ಭೂಮಿ ಯಾವ ಕಂಡೀಷನಲ್ಲಿದೆ ಅನ್ನೋದನ್ನು ನೀವು ಪರಿಶೀಲನೆ ಮಾಡಿಕೊಳ್ಳಿ. ಮುಂದೆ ಪ್ರಾಪರ್ಟಿ ಒರಿಜಿನಲ್ ಡಾಕ್ಯುಮೆಂಟ್ಸ್, ಇದನ್ನು ವೆರಿಫೈ ಮಾಡಬೇಕಾಗತ್ತೆ. ಇದು ನಕಲು ಅಥವಾ ಫೋಟೋ ಕಾಪಿ ಅಲ್ಲ, ಒರಿಜಿನಲ್ ಡಾಕ್ಯುಮೆಂಟ್ಸ್ನ ನೀವು ವೆರಿಫೈ ಮಾಡಬೇಕಾಗತ್ತೆ. ಇದರಲ್ಲಿ mother deed, sale deed, encumbrance certificate, general power of attorney document ಮತ್ತು up to date tax paid receipt, ಇದೆಲ್ಲ ಡಾಕ್ಯುಮೆಂಟ್ನ ನೀವು ವೆರಿಫೈ ಮಾಡಬೇಕಾಗತ್ತೆ. ಇದರೆಲ್ಲರ ಜೊತೆ ನಾವು ಇನ್ನೂ ಕೆಲವೊಂದು ಡಾಕ್ಯುಮೆಂಟ್ನ ವೆರಿಫೈ ಮಾಡಬೇಕಾಗಿರುತ್ತೆ. ಅದು ನೀವು ಯಾವ ರೀತಿಯ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಅವಲಂಬಿತರಾಗಿರುತ್ತೆ. ಮುಂದೆ ನಾವು property taxes, society charges, statutory dues, electricity bills ಮತ್ತು ಇನ್ನೂ ಕೆಲವು ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಬೇಕಾಗತ್ತೆ. ಈ ಎಲ್ಲ ಚಾರ್ಜಸ್ ಹಿಂದಿನ ಮಾಲೀಕರು ಪಾವತಿ ಮಾಡಿದರೆ ಪರವಾಗಿಲ್ಲ, ಅವರೇನಾದರೂ ಪಾವತಿ ಮಾಡಿಲ್ಲ ಅಂದರೆ ಈ ಎಲ್ಲ ವೆಚ್ಚವನ್ನು ನೀವು ಭರಿಸಬೇಕಾಗಿರುತ್ತೆ, ನೆನಪಿರಲಿ. ಅಪ್ರೂವ್ಡ್ ಬಿಲ್ಡಿಂಗ್ ಪ್ಲಾನ್ ಅಥವಾ ಅಪ್ರೂವ್ಡ್ ಲೇಔಟ್ ಪ್ಲಾನ್, ಈ ಎರಡೂ ಪ್ಲಾನ್ಸ್ಗಳು ತುಂಬ ಮುಖ್ಯ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಇದೇ ಪ್ರಾಪರ್ಟಿನ ಮುಂದೆ ಲೋನ್ ತೊಗೊಂಡು ಪರ್ಚೇಸ್ ಮಾಡ್ತೀರಾ ಅಂದರೆ ಅಪ್ರೂವ್ಡ್ ಬಿಲ್ಡಿಂಗ್ ಪ್ಲಾನ್ ಮತ್ತು ಲೇಔಟ್ ಪ್ಲಾನ್ ತುಂಬ ಕ್ರೂಷಿಯಲ್ ಆಗಿರುತ್ತೆ, ನೆನಪಿರಲಿ. ಪ್ರಾಪರ್ಟಿ ಇನ್ಸ್ಪೆಕ್ಷನ್ ರಿಪೋರ್ಟ್, ಯಾವುದೇ ಬ್ಯಾಂಕ್ ಒಂದು ಪ್ರಾಪರ್ಟಿನ ಹರಾಜು ಹಾಕೋದಕ್ಕಿಂತ ಮುಂಚೆ ಅದರ ಇನ್ಸ್ಪೆಕ್ಷನ್ ರಿಪೋರ್ಟ್ನ ರೆಡಿ ಮಾಡಿರುತ್ತೆ. ಅದನ್ನು ಒಮ್ಮೆ ಪರಿಶೀಲಿಸ್ಕೊಳ್ಳಿ. ಧನ್ಯವಾದಗಳು.